ದೇವಿಕಾ, ದೇವಿಕಾ, ನಿನ್ನ ರಿಸಲ್ಟ್ ನೋಡಿದ್ಯಾ? ನೀನು ಸ್ಕೂಲ್ಗೆ ಮೊದಲಂತೆ ಎಂದು ಸಂತೋಷದಿಂದ ಮಗಳನ್ನು ಕೂಗುತ್ತಾ ಒಳಗೆ ಬಂದರು ಜಗದೀಶ್. ಹೌದೇನ್ರಿ, ನಿಮಗೆ ಯಾರು ಹೇಳಿದ್ರು ಎನ್ನುತ್ತಾ ಅಡುಗೆ ಮನೆಯಿಂದ ಓಡಿ ಬಂದರು ಪಾರ್ವತಮ್ಮ. ರಸ್ತೆಯಲ್ಲಿ ಅವಳ ಕ್ಲಾಸ್ ಟೀಚರ್ ಸಿಕ್ಕಿದ್ರು, ಅವರೇ ಹೇಳಿದರು. ನನಗೆ ಗೊತ್ತಿತ್ತು ನಮ್ಮ ಮಗಳೇ ಶಾಲೆಗೆ ಮೊದಲು ಬರುವುದು ಅಂತ. ಅವಳು ಒಂದನೆಯ ತರಗತಿಯಿಂದಲೂ ಮೊದಲ ಸ್ಥಾನ ಯಾರಿಗೂ ಬಿಟ್ಕೊಟ್ಟಿಲ್ಲ ಎಂದರು ಪಾರ್ವತಮ್ಮ. ಸಾಕು ಸಾಕು ಮಗಳನ್ನು ಹೊಗಳಿದ್ದು. ಮೊದಲು ದೇವರ ಮುಂದೆ ತುಪ್ಪದ ದೀಪ ಹಚ್ಚಿಟ್ಟು ಬಾ, ಹಾಗೆ ಏನಾದರೂ ಸ್ವೀಟ್ ಮಾಡು ಎಂದರು ಜಗದೀಶ್. ಆಗಲೇ ಸ್ವೀಟ್ ಮಾಡಿಟ್ಟಿರುವೆ ಎಂದ ಆಕೆ ದೇವಿ ಎಂದು ಕೂಗುತ್ತಾ ದೇವರ ಮನೆಗೆ ಹೋದರು ಪಾರ್ವತಮ್ಮ. ಅಷ್ಟರಲ್ಲಿ ಹೊರಗೆ ಬಂದ ದೇವಿಕಾ, ಹೌದು ಅಪ್ಪ, ನೆಟ್ ಕನೆಕ್ಟ್ ಆಗದೆ ನಾನು ನೋಡಿರಲಿಲ್ಲ, ಈಗ ತಾನೇ ಹೆಡ್ ಮಾಸ್ಟರ್ ಫೋನ್ ಮಾಡಿ ಹೇಳಿದರು ಎಂದಳು ಮುದ್ದು ಮಗಳು ದೇವಿಕಾ. ಪಾರ್ವತಮ್ಮ ದೇವರಿಗೆ ತುಪ್ಪದ ದೀಪ ಹಚ್ಚಿ ಸ್ವೀಟ್ ತೆಗೆದುಕೊಂಡು ಬಂದು ಗಂಡ ಮಗಳಿಗೆ ತಿನ್ನಿಸಿದರು. ಜೊತೆಗೆ ಅಕ್ಕಪಕ್ಕದ ಮನೆಯವರಿಗೂ ಸಿಹಿ ಹಂಚಿ ಸಂಭ್ರಮಿಸಿದರು. ದೂರದ ಬಂಧು ಬಳಗದವರಿಗೆ, ಸ್ನೇಹಿತರಿಗೆ ಫೋನ್ ಮಾಡಿ ಹೇಳಿದ್ದೇ ಹೇಳಿದ್ದು ತಮ್ಮ ಮಗಳು ಎಷ್ಟು ಬುದ್ಧಿವಂತಳು ಎಂದು ಹೆಮ್ಮೆ ಪಟ್ಟರು. ಶಿವಮೊಗ್ಗದಲ್ಲಿ ಕೆಲಸದಲ್ಲಿದ್ದ ಜಗದೀಶ್ ಮತ್ತು ಪಾರ್ವತಮ್ಮ ದಂಪತಿಗಳಿಗೆ ಒಬ್ಬಳೇ ಮಗಳು ದೇವಿಕಾ. ಮದುವೆಯಾಗಿ ಐದು ವರ್ಷಗಳ ನಂತರ ಹುಟ್ಟಿದವಳು. ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು ಹುಟ್ಟಿದ ಮಗಳಿವಳು. ಊರಿನಲ್ಲೂ ಎರಡು ಮನೆಯ ಅಜ್ಜಿ ತಾತಂದಿರಿಗೆ ಮುದ್ದಿನ ರಾಜಕುಮಾರಿ. ಓದಿನಲ್ಲೂ ತುಂಬ ಜಾಣೆ. ಮೊದಲಿನಿಂದಲೂ ತರಗತಿಯಲ್ಲಿ ಮೊದಲ ಸ್ಥಾನವನ್ನು ಯಾರಿಗೂ ಬಿಟ್ಟು ಕೊಡ್ತಾ ಇರಲಿಲ್ಲ. ಜೊತೆಗೆ ಬುದ್ಧಿವಂತೆ, ರೂಪವಂತೆ, ಅಲ್ಲದೆ ಸ್ವಲ್ಪ ಹಠಮಾರಿ ಕೂಡ. ಈಗ ಹತ್ತನೇ ತರಗತಿಯಲ್ಲಿ ಸ್ಕೂಲಿಗೆ ಮೊದಲು ಬಂದಿದ್ರಿಂದ ಇನ್ನಷ್ಟು ಅಹಂಕಾರ. ನಾನು ಬೆಂಗಳೂರಿನಲ್ಲೇ ಕಾಲೇಜ್ ಓದ್ತೇನೆ ಎಂದು ಹಠ ಮಾಡಿ ಹಾಸ್ಟೆಲ್ಗೆ ಸೇರಿದ್ಲು. ಊರಿನ ಮನೆಯಲ್ಲಿ ಸಂಪ್ರದಾಯಸ್ಥರು, ಎಲ್ಲ ತರಹದ ಡ್ರೆಸ್ಗಳನ್ನು ಹಾಕುವ ಹಾಗಿರಲಿಲ್ಲ. ಹೇರ್ ಕಟ್ ಮಾಡಿಕೊಂಡು ಮಾಡರ್ನ್ ಡ್ರೆಸ್ ಹಾಕ್ಕೊಂಡು ಓಡಾಡಬಹುದೆಂದು ಅವಳು ಹಾಸ್ಟೆಲ್ಗೆ ಸೇರಿಕೊಂಡ್ಳು. ಮೊದಲಿನಿಂದಲೂ ಅವಳ ಯೋಚನೆಗಳೆಲ್ಲ ಮಾಡರ್ನ್ ಆಗಿತ್ತು. ಅವಳಿಗೆ ಸ್ನೇಹಿತರ ಜೊತೆ ಹೋಟೆಲ್, ಸಿನಿಮಾ ಎಂದು ತಿರುಗುವುದು ಬಲು ಇಷ್ಟ. ಮನೆಯಲ್ಲಿ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ. ದೇವಿಕಾಗೆ ಗಂಡು ಹೆಣ್ಣು ಭೇದ ಇರಲಿಲ್ಲ. ಅವಳ ಸ್ನೇಹಿತರಲ್ಲಿ ಹುಡುಗರೂ ಇದ್ದರು. ಸಂಪ್ರದಾಯಸ್ಥರಾದ ತಂದೆ ತಾಯಿ ಹುಡುಗರ ಜೊತೆಗೆ ಸೇರಲು ಬಿಡ್ತಾ ಇರಲಿಲ್ಲ. ಸ್ಕೂಲ್ನಿಂದ ಪಿಕ್ನಿಕ್ ಹೋಗಬೇಕಾದ್ರೆ ಹೆಣ್ಣು ಮಕ್ಕಳು ಇದ್ದರೆ ಮಾತ್ರ ಕಳುಹಿಸ್ತಾ ಇದ್ರು. ಅದಕ್ಕೆ ಬೆಂಗಳೂರಿನ ಕಾಲೇಜ್ಗೆ ಸೇರಿದರೆ ತನ್ನಿಷ್ಟದಂತೆ ಇರಬಹುದು ಎನ್ನುವ ಆಶಯ ದೇವಿಕಾಳದು. ಮೊದಲು ಮನೆಯಲ್ಲಿ ಒಪ್ಪದಿದ್ದರೂ ಸ್ಕೂಲ್ ಟೀಚರ್ಸ್ ದೇವಿಕಾ ತುಂಬ ಚೆನ್ನಾಗಿ ಓದ್ತಾಳೆ, ಬೆಂಗಳೂರಿನಲ್ಲಿ ಒಳ್ಳೊಳ್ಳೆಯ ಕಾಲೇಜ್ಗಳಿವೆ, ಸೇರಿಸಿ ಎಂದು ಮತ್ತೆ ಮತ್ತೆ ಹೇಳಿದಾಗ ಒಪ್ಕೊಂಡ್ರು. ಅಂತೂ ತನ್ನಿಷ್ಟದಂತೆ ದೇವಿಕಾಳಿಗೆ ಬೆಂಗಳೂರು ಕಾಲೇಜ್ನಲ್ಲಿ ಸೀಟ್ ಸಿಕ್ಕಿತು, ಹಾಸ್ಟೆಲ್ ಕೂಡ ಸಿಕ್ಕಿತು. ಬೆಂಗಳೂರಿನಲ್ಲಿ ಹೊಸ ವಿದ್ಯಾರ್ಥಿ ಜೀವನ ಶುರು ಮಾಡಿದ್ಲು ದೇವಿಕಾ.
ದೇವಿಕಾಗೆ ಬೆಂಗಳೂರಿಗೆ ಬಂದಿದ್ದು ಲಂಗು ಲಗಾಮು ಇಲ್ಲದಂತಾಯಿತು. ಊರಿನಲ್ಲಿ ರಾತ್ರಿ ಬೇಗ ಮಲಗಬೇಕು, ಬೆಳಿಗ್ಗೆ ಬೇಗ ಏಳಬೇಕು, ಹೆಚ್ಚು ಹೊತ್ತು ಮೊಬೈಲ್ ಹಿಡಿದ್ರೆ ಬೈತಾಯಿದ್ರು. ಆದರೆ ಇಲ್ಲಿ ಯಾರ ಭಯಾನೂ ಇರಲಿಲ್ಲ. ವೀಕೆಂಡ್ಸ್ ಫ್ರೆಂಡ್ಸ್ ಜೊತೆ ಸುತ್ತಾಟ, ಸಿನಿಮಾ, ಹೋಟೆಲ್ ಎಂದು ಹೋಗತೊಡಗಿದ್ಲು. ಎಷ್ಟೋ ಸಲ ಯಾರಾದರೂ ಬರ್ತ್ಡೇ ಇರುವಾಗ ಹುಡುಗರು ಹುಡುಗಿಯರು ಎಲ್ಲ ಸೇರಿ ರೆಸಾರ್ಟಿಗೆ ಹೋಗಿ ಪಾರ್ಟಿ ಮಾಡಿ ಬರ್ತಾಯಿದ್ರು. ಪಾರ್ಟಿಗೆಲ್ಲ ಮಾಡರ್ನ್ ಡ್ರೆಸ್ ಹಾಕ್ಕೊಂಡು ಹೋಗ್ತಾಯಿದ್ರು. ಅಪ್ಪ ಅಮ್ಮನಿಗೆ ತಿಳಿಯದಂತೆ ನೋಡ್ಕೋತಾ ಇದ್ಲು. ಊರಿನಿಂದ ಇವಳ ಜೊತೆ ಬಂದಿದ್ದ ಇನ್ನಿಬ್ಬರು ಹುಡುಗಿಯರು ಇವಳ ಹಾಗೆ ಓಡಾಡ್ತಾ ಇರಲಿಲ್ಲ. ಒಂದು ದಿನ ಅವಳ ಜೊತೆಗೆ ಬಂದ ರೂಪ, ದೇವಿಕಾ, ಇದೆಲ್ಲ ನಮಗೆ ಬೇಡ ಕಣೆ, ನಾವು ಓದಲು ಬಂದವರು, ಚೆನ್ನಾಗಿ ಓದೋಣ ಎಂದು ಹೇಳಿದಳು. ನಾನು ಓದ್ತಾ ಇಲ್ವೇ, ಎಲ್ಲೂ ಮೊದಲ ಸ್ಥಾನ ಯಾರಿಗೂ ಬಿಟ್ಕೊಟ್ಟಿಲ್ಲ. ನೀವು ಹಳ್ಳಿಗುಗ್ಗುಗಳು, ನಿಮಗೆ ಏನೂ ತಿಳಿಯುವುದಿಲ್ಲ, ಈಗಿನ ಜನರೇಷನ್ಗೆ ತಕ್ಕಂತೆ ಇರಬೇಕು ಎಂದು ಅವಳಿಗೆ ಬೈದಳು ದೇವಿಕಾ. ದೇವಿಕಾ ಎಷ್ಟೇ ವಿಧವಾಗಿ ಡ್ರೆಸ್ ಮಾಡಲಿ, ಓಡಾಡಲಿ, ಓದಿನಲ್ಲಿ ಮಾತ್ರ ಯಾವಾಗಲೂ ಮುಂದಿದ್ಲು. ಹಾಗೆ ಪಿ ಯು ಸಿ ಮುಗಿಯಿತು. ನಂಬರ್ ಒನ್ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿತು. ಆಗ ಊರಿನಿಂದ ಬಂದ ರೂಪಾ, ದೀಪ ಇಬ್ಬರು ಪದವಿ ಕಾಲೇಜ್ಗೆ ಸೇರಿದ್ರಿಂದ ಇವಳಿಂದ ದೂರ ಆದರು. ಮೊದಮೊದಲು ಆ ಇಬ್ಬರು ಗೆಳತಿಯರು ಮನೆಯಲ್ಲಿ ಹೇಳಿದ್ರೆ ಎಂದು ಸ್ವಲ್ಪ ಭಯ ಇತ್ತು. ಈಗ ಅವರು ಇಲ್ಲದೇ ಇದ್ದಿದ್ರಿಂದ ಇವಳ ಓಡಾಟಕ್ಕೆ ರೆಕ್ಕೆ ಬಂದಂತಾಯಿತು. ಹೆಚ್ಚಾಗಿ ಹುಡುಗರ ಸ್ನೇಹವನ್ನೇ ಮಾಡಿದ್ಲು. ಮನದ ತುಂಬ ಆಧುನಿಕತೆ ಮೈಗೂಡಿಸಿಕೊಂಡು ಅಮೇರಿಕಾ ಸಂಸ್ಕೃತಿ ಇಷ್ಟಪಡುತ್ತಾ ಅಲ್ಲೇ ನೆಲೆಸುವ ಕನಸು ಕಾಣುತ್ತಲೇ ಇಂಜಿನಿಯರಿಂಗ್ ಮುಗಿಸಿದಳು. ಯು ಎಸ್ ಎಯಲ್ಲಿ ಎಂ ಎಸ್ ಮಾಡಲು ಸೀಟ್ ಸಿಕ್ಕಿತು. ಮನೆಯಲ್ಲಿ ಬೇಡ ಎಂದರೂ ಹಠ ಮಾಡಿದ್ರಿಂದ ಅವಳ ಮುಂದಿನ ಓದಿಗೆ ಜಗದೀಶ್ ಸಾಲ ಮಾಡಿ ಯು ಎಸ್ಗೆ ಕಳುಹಿಸಿದರು. ಬೆಂಗಳೂರಿನಲ್ಲಿ ತನ್ನೊಂದಿಗೆ ಓದಿದ್ದ ಇನ್ನೂ ಇಬ್ಬರು ಹುಡುಗಿಯರ ಜೊತೆ ಸೇರಿ ಯು ಎಸ್ಗೆ ಬಂದಳು. ಓದುತ್ತಲೇ ಪಾರ್ಟ್ ಟೈಮ್ ಕೆಲಸ ಮಾಡತೊಡಗಿದಳು. ಓದು ಮುಗಿದು ಕೆಲಸ ಸಿಕ್ಕಿತು. ಸಾಲ ತೀರಿಸುವ ತನಕ ಅಲ್ಲೇ ನಿಲ್ಲಿಸುವುದು ಅನಿವಾರ್ಯವಾಯಿತು. ಇಂಡಿಯಾದಿಂದ ಬಂದಿದ್ದ ಜೀವನ್ ಎಂಬ ಯುವಕನ ಪರಿಚಯ ಆಯಿತು. ಇಬ್ಬರ ಮನೋಭಾವ ಒಂದೇ ಆಗಿತ್ತು. ಇಬ್ಬರಿಗೂ ಮದುವೆ ಇಷ್ಟ ಇರಲಿಲ್ಲ. ಒಮ್ಮೆ ಅವನ ಬಳಿ, ಜೀವನ್, ನನಗಂತೂ ಇಂಡಿಯಾ ತರಹ ಮದುವೆಯಾಗಿ ಸಾಯುವ ತನಕ ಜೊತೆಗೆ ಇರುವ ಕಾನ್ಸೆಪ್ಟ್ ಇಷ್ಟ ಇಲ್ಲ ಎಂದಳು. ಹೌದು ದೇವಿ, ನನಗೂ ಆ ತರಹ ಇರೋದು ಇಷ್ಟ ಇಲ್ಲ ಎಂದು ಅವನೂ ಹೇಳಿದ. ಇಬ್ಬರ ಪರಿಚಯ ಪ್ರೇಮಕ್ಕೆ ತಿರುಗಿತು. ವೀಕೆಂಡ್ನಲ್ಲಿ ಜೊತೆಯಲ್ಲಿ ಎಲ್ಲ ಕಡೆ ಸುತ್ತುತ್ತಿದ್ರು. ಇಬ್ಬರು ಓಡಾಡದ ಸ್ಥಳ ಇಲ್ಲ. ಇಬ್ಬರ ಯೋಚನೆಗಳು ಒಂದೇ ರೀತಿಯಲ್ಲಿ ಇತ್ತು. ಒಂದಿನ ದೇವಿಕಾ, ಜೀವು, ನನಗೆ ನಿನ್ನನ್ನು ಬಿಟ್ಟು ಇರಲು ಕಷ್ಟ, ನಾವು ಲಿವಿಂಗ್ ಟುಗೆದರ್ ತರಹ ಇರೋಣವಾ ಎಂದು ಕೇಳಿದಳು. ದೇವಿ, ನಾನೇ ಹೇಳೋಣ ಅಂತ ಇದ್ದೆ, ನಾನಂತೂ ನಿನ್ನಿಂದ ಹುಚ್ಚನಾಗಿರುವೆ, ಇಬ್ಬರು ಒಂದೇ ಮನೆಯಲ್ಲಿ ವಾಸಿಸೋಣ, ಎಲ್ಲ ಖರ್ಚುಗಳನ್ನು ಶೇರ್ ಮಾಡಿಕೊಳ್ಳೋಣ ಎಂದ. ಖರ್ಚು ವೆಚ್ಚ ಮಾತ್ರ ಅಲ್ಲ, ಕೆಲಸವನ್ನು ಶೇರ್ ಮಾಡಬೇಕು ಎಂದಳು ನಗುತ್ತಾ ದೇವಿಕಾ. ಡನ್, ನೀನೇ ನನ್ನ ಫ್ಲ್ಯಾಟ್ಗೆ ಬಂದು ಬಿಡು ಎಂದ ಜೀವನ್. ಅದಕ್ಕೆ ಒಪ್ಪಿದ ದೇವಿಕಾ ಮುಂದಿನ ವಾರ ಇಬ್ಬರೂ ಸೇರಿ ಅವಳ ಫ್ಲ್ಯಾಟ್ ಖಾಲಿ ಮಾಡಿದರು. ಜೀವನ್ ಫ್ಲ್ಯಾಟ್ಗೆ ಶಿಫ್ಟ್ ಆದ್ಲು. ಮನೆಯಲ್ಲಿ ಮದುವೆಗೆ ಪ್ರಯತ್ನ ಮಾಡಿದರೆ ನಾನೀಗಲೇ ಮದುವೆ ಆಗಲ್ಲ ಅಂತ ಹಠ ಮಾಡಿದ್ಲು.
ಕಾಣದ ದೂರದ ದೇಶದಲ್ಲಿ ಎಷ್ಟು ದಿನ ಒಂಟಿಯಾಗಿ ಇರ್ತೀಯ, ಇಂಡಿಯಾಗೆ ಬಂದ್ಬಿಡು, ನಮಗೂ ಇನ್ಯಾರಿದ್ದಾರೆ ಎಂದು ಪರಿಪರಿಯಾಗಿ ಕೇಳಿದರು. ಇನ್ನೂ ಸ್ವಲ್ಪ ದಿನ ನಾನು ಇಲ್ಲೇ ಇರ್ತೀನಿ ಎಂದು ಹಠ ಮಾಡಿದ್ಲು. ದೇವಿಕಾ ಜೀವನ್ ಜೊತೆ ಒಂದೇ ಮನೆಯಲ್ಲಿ ವಾಸಿಸುತ್ತಿರುವುದಾಗಿ ಮನೆಯವರಿಗೆ ಹೇಳದೆ, ಇಂಡಿಯಾದವರೇ ಒಬ್ಬರು ಫ್ರೆಂಡ್ ಆಗಿದ್ದಾರೆ, ಇಬ್ಬರೂ ಸೇರಿ ಮನೆ ಮಾಡಿದ್ದೇವೆ, ನಾವು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾ ಇದ್ದೇವೆ, ನೀವೇನು ಯೋಚಿಸಬೇಡಿ ಎಂದಳು. ಫ್ರೆಂಡ್ ಅಂದರೆ ಯಾರೋ ಹುಡುಗಿ ಎಂದು ಅಮ್ಮ ಅಪ್ಪ ಅಂದ್ಕೊಂಡ್ರು. ಜೀವನ್ ಜೊತೆ ಜಗಳ, ಕಿತ್ತಾಟ, ಹುಸಿ ಮುನಿಸು, ಮತ್ತೆ ಒಂದಾಗುವುದು ಹೀಗೆ ಮಾಡುತ್ತಾ ಸುಖ ಸಂತೋಷವಾಗಿತ್ತು. ಒಮ್ಮೆ ರಜೆಗೆಂದು ಊರಿಗೆ ಬಂದಿದ್ದಾಗ, ನಿನಗೆ ಅಲ್ಲೇ ಇರುವುದು ಇಷ್ಟ ಆದರೆ ಸರಿ, ಅಲ್ಲಿರುವ ಹುಡುಗನನ್ನೇ ನೋಡ್ತೀವಿ, ಮದುವೆ ಮಾಡ್ಕೊಂಡು ಹೋಗು ಎಂದು ತಂದೆ ಜಗದೀಶ್ ಅವಳನ್ನು ಮದುವೆಯಾಗುವಂತೆ ಬಲವಂತ ಮಾಡಿದರು. ನೋನೋ, ನಾನು ಮದುವೆ ಆಗೋದಿಲ್ಲ, ನಾನು ಜೀವನನ್ನು ಪ್ರೀತಿಸ್ತಾ ಇದ್ದೇನೆ, ನಾವಿಬ್ಬರು ಲಿವಿಂಗ್ ಟುಗೆದರ್ ಆಗಿ ಜೊತೆಗೇ ಇದ್ದೇವೆ ಎಂದಳು ದೇವಿಕಾ. ತೂ, ನಾಚಿಕೆ ಕೆಟ್ಟವಳೆ, ಮದುವೆಯಾಗದೆ ಒಂದು ಹುಡುಗನ ಜೊತೆ ಇದ್ದೀಯ, ನಮ್ಮ ಮನೆ ಮರ್ಯಾದೆ ಹರಾಜು ಹಾಕ್ತೀಯ ಎಂದು ಜಗದೀಶ್ ಬೈದರು. ಅಯ್ಯೋ, ನಾವಿಬ್ಬರು ಜೊತೆಯಾಗಿ ಇದ್ದು ಆಗಲೇ ಆರು ತಿಂಗಳಾಯಿತು. ಬಾಡಿಗೆ, ಖರ್ಚು ವೆಚ್ಚ ಎಲ್ಲವನ್ನು ಇಬ್ಬರು ಶೇರ್ ಮಾಡ್ಕೋತಾ ಇದ್ದೀವಿ. ಅವನು ತುಂಬ ಒಳ್ಳೆಯವನು ಎಂದಳು. ತೂ, ನಿನ್ನನ್ನು ಹೆತ್ತು ತಪ್ಪು ಮಾಡಿದೆ. ನನ್ನ ಮಗಳು ಬುದ್ಧಿವಂತೆ, ರೂಪವಂತೆ ಎಂದು ಎಲ್ಲರ ಬಳಿ ಹೊಗಳಿಕೊಂಡೆ. ಈಗ ನೀನು ಹೀಗೆ ಅಂತ ತಿಳಿದರೆ ನಮ್ಮ ಮರ್ಯಾದೆ ಏನಾಗಬೇಕು ಎಂದು ಕೋಪದಿಂದ ಕೂಗಾಡಿದರು. ನಮ್ಮ ಬಳಿ ಹೇಳಿದಂತೆ ಯಾರ ಬಳಿಯೂ ಹೇಳಬೇಡ್ವೆ ಮನೆ ಹಾಳಿ, ಆಮೇಲೆ ನಾವು ಊರಿನಲ್ಲಿ ತಲೆ ಎತ್ಕೊಂಡು ಓಡಾಡಲು ಆಗೋದಿಲ್ಲ. ಹಾಳಾಗಿ ಹೋಗಲಿ, ಅವನನ್ನು ಇಲ್ಲಿಗೆ ಬರಲು ಹೇಳು, ಅವನನ್ನೇ ಮದುವೆ ಮಾಡಿಕೊಳ್ಳುವಂತೆ ಎಂದು ಪಾರ್ವತಮ್ಮ ಹೇಳಿದರು. ವಿಷಯ ಹೇಳಲು ನನಗೆ ಯಾಕೆ ಭಯ? ಅದೇನೂ ತಪ್ಪಲ್ಲ. ಅಮೇರಿಕಾದಲ್ಲಿ ಮಾತ್ರ ಅಲ್ಲ, ನಮ್ಮ ಇಂಡಿಯಾದಲ್ಲೂ ಕಾನೂನು ಇದಕ್ಕೆ ಸಮ್ಮತಿ ನೀಡಿದೆ. ನೀವು ಹಳೆಯ ಕಾಲದವರು, ನಿಮಗೆ ಇದೆಲ್ಲ ತಿಳಿಯೋದಿಲ್ಲ. ಮದುವೆ ಮಾಡಿಕೊಂಡು ಗಂಡ ಅತ್ತೆ ಮಾವ ಹೇಳಿದಂತೆ ಕೇಳಿಕೊಂಡಿರಲು ನನಗೆ ಸಾಧ್ಯ ಇಲ್ಲ ಎಂದು ನಿಷ್ಠುರವಾಗಿ ಹೇಳಿದ್ಲು ದೇವಿಕಾ. ನಮಗೆ ಖುಷಿ ಇದ್ದಷ್ಟು ದಿನ ಜೊತೆಗೆ ಇರ್ತೀವಿ, ನಂತರ ಮಿಸ್ಅಂಡರ್ಸ್ಟ್ಯಾಂಡ್ಗೆ ಬಂದರೆ ದೂರ ಆಗ್ತೇವೆ. ಅದೇ ಮದುವೆ ಮಾಡಿಕೊಂಡ್ರೆ ಜೀವನ ಪರ್ಯಂತ ಹೊಂದಾಣಿಕೆ ಇಲ್ಲದಿದ್ದರೂ ಇಬ್ಬರು ಕಚ್ಚಾಡುತ್ತಾ ಜೊತೆಗೇ ಇರಬೇಕು. ಇದು ನನ್ನಿಂದ ಸಾಧ್ಯವೇ ಇಲ್ಲ ಎಂದಳು. ನೀನು ನಮ್ಮ ಮಗಳೇ ಅಲ್ಲ, ಹೊರಟು ಹೋಗು, ನಮ್ಮ ಮಾನ ತೆಗೆಯಲು ಹುಟ್ಟಿದ್ದೀಯ ಎಂದು ಜಗದೀಶ್ ಬೈದರು. ಅಮ್ಮ ಬಾ ಬಾ ಅಂತ ಕಣ್ಣೀರು ಹಾಕಿದ್ದಕ್ಕೆ ಬಂದೆ, ಇಲ್ಲ ಅಂದರೆ ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ನನಗೆ ಈ ದೇಶ ಇಷ್ಟ ಇಲ್ಲ, ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ, ನಾನಿನ್ನು ಬರುವುದೇ ಇಲ್ಲ ಎಂದು ಕೂಗಾಡಿದ್ಲು. ಮರುದಿನವೇ ಬೆಂಗಳೂರಿಗೆ ಬಂದು ಫ್ರೆಂಡಿಗೆ ಹೇಳಿ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಹದಿನೈದು ದಿನ ಇದ್ದು ಕಾಲೇಜ್ನಲ್ಲಿ ಓದುವಾಗ ಇದ್ದ ಹಳೆಯ ಫ್ರೆಂಡ್ಸ್ಗಳನ್ನೆಲ್ಲ ಭೇಟಿಯಾಗಿ ಅವರುಗಳ ಜೊತೆ ಇಂಡಿಯಾದ ಕೆಲವು ಪ್ರವಾಸಿ ಸ್ಥಳಗಳಿಗೆ ಭೇಟಿ ನೀಡಿದ್ಲು. ಪಬ್ಬು ಬಾರು ಎಂದು ಸುತ್ತಾಡಿಕೊಂಡು ರೆಸಾರ್ಟ್ ಪಾರ್ಟಿ ಎಂದೆಲ್ಲ ಮೋಜು ಮಾಡಿದ್ಲು.
ಒಮ್ಮೆಯೂ ಮನೆಗೆ ಫೋನ್ ಮಾಡಲಿಲ್ಲ. ಫೋನ್ ಮಾಡಿದರೆ ಮದುವೆಯಾಗು ಎಂದು ಕಣ್ಣೀರು ಹಾಕಿ ತಲೆ ಕೆಡಿಸ್ತಾರೆ ಎಂದು ವಾಪಸ್ ಅಮೇರಿಕಾಗೆ ಹೊರಟು ಹೋದ್ಲು. ಹಾಗೆ ಎರಡು ವರ್ಷ ಕಳೆಯಿತು. ದೇವಿಕಾ ಮನೆಗೆ ಎಲ್ಲೋ ಒಂದು ಎರಡು ಬಾರಿ ಫೋನ್ ಮಾಡಿದ್ಲು. ತಂದೆ ಜಗದೀಶ್ ಮಾತನಾಡಲೇ ಇಲ್ಲ. ತಾಯಿ ಮಾತ್ರ ಒಮ್ಮೆ ಇನ್ನೂ ಅವನ ಜೊತೆಗೆ ಇದ್ದೀಯಾ ಎಂದು ಅದೇ ವಿಷಯ ಕೇಳಿದರು. ಹೌದು ಎಂದಳು. ಯಾವ ಜಾತಿಯಾದರೂ ಪರವಾಗಿಲ್ಲ, ಅವನನ್ನೇ ಮದುವೆಯಾಗಿ ಬಿಡು. ಮದುವೆಯಾಗದೆ ಹಾಗೆ ಜೊತೆಗಿರುವುದು ನಮ್ಮ ಸಂಪ್ರದಾಯ ಅಲ್ಲ. ಎಲ್ಲೋ ಮದುವೆಯಾಗಿದ್ದೀಯಾ ಅಂತ ಮನಸ್ಸಿಗೆ ನೆಮ್ಮದಿ ತಂದುಕೊಂಡು ನಿರಾಳವಾಗಿ ಇರುತ್ತೇವೆ ಎಂದು ಪರಿಪರಿಯಾಗಿ ಕೇಳಿದರು. ಛೇ, ಅದಕ್ಕೆ ನಿಮಗೆ ಫೋನ್ ಮಾಡಲು ಬೇಸರ, ನನ್ನ ಬಗ್ಗೆ ವಿಚಾರಿಸೋದಿಲ್ಲ, ಬರೀ ಬುದ್ಧಿವಾದ ಹೇಳ್ತೀರ. ನಿನ್ನ ಮಗಳು ಎಷ್ಟು ದೊಡ್ಡ ಹುದ್ದೆಯಲ್ಲಿ ಇದ್ದೀನಿ, ಎಷ್ಟು ಸಂಬಳ ಬರುತ್ತದೆ, ಆದರೆ ಅದರ ಬಗ್ಗೆ ನಿಮಗೆ ಹೆಮ್ಮೆಯೇ ಇಲ್ಲ ಎನ್ನುತ್ತಾ ಫೋನ್ ಕಟ್ ಮಾಡಿದ್ಲು. ಜೀವನ್ ಮನೆಯಲ್ಲೂ ಇಂಡಿಯಾಗೆ ವಾಪಸ್ ಬಂದು ಮದುವೆಯಾಗು ಎಂದು ಬಲವಂತ ಮಾಡತೊಡಗಿದರು. ಅದಕ್ಕೆ ಸರಿಯಾಗಿ ಅವನಿಗೂ ವಿದೇಶದ ಜಾಬ್ ಕಾಂಟ್ರಾಕ್ಟ್ ಮುಗಿಯಿತು. ಬೇರೆ ಕೆಲಸಕ್ಕಾಗಿ ಎಲ್ಲೆಲ್ಲೋ ಪ್ರಯತ್ನಿಸಿದ, ಕೆಲಸ ಸಿಗಲಿಲ್ಲ. ಅವನಿಗೂ ಯಾಕೋ ವಿದೇಶ ಜೀವನ ಬೇಸರವಾಗತೊಡಗಿತು. ಊರಿನಲ್ಲಿ ಬೇಕಾದಷ್ಟು ಆಸ್ತಿ ಪಾಸ್ತಿ ಇರುವಾಗ ಇಲ್ಲಿ ಯಾಕೆ ಒದ್ದಾಡಬೇಕು ಎಂದು ಇಂಡಿಯಾಗೆ ವಾಪಸ್ ಹೋಗಲು ನಿರ್ಧರಿಸಿದ. ದೇವಿ, ನನಗೆ ಕಾಂಟ್ರಾಕ್ಟ್ ಮುಗಿಯಿತು, ಬೇರೆ ಕೆಲಸ ಸಿಗ್ತಾ ಇಲ್ಲ, ಹುಡುಕಲು ಬೇಸರ, ನಾನು ಇಂಡಿಯಾಗೆ ವಾಪಸ್ ಹೋಗ್ತೀನಿ, ನಿನ್ನನ್ನು ಬಿಟ್ಟು ಇರಲು ನನಗೂ ಕಷ್ಟ, ಆದ್ದರಿಂದ ನಾವಿಬ್ಬರು ಮದುವೆ ಆಗೋಣ ಎಂದ. ನೋನೋ, ನನಗೆ ಮದುವೆ ಆಗಲು ಇಷ್ಟ ಇಲ್ಲ, ನಾನು ಸದ್ಯಕ್ಕೆ ಇಂಡಿಯಾಗೆ ಬರುವುದಿಲ್ಲ, ನೀನು ಹೋಗು, ನನ್ನ ಅಭ್ಯಂತರ ಇಲ್ಲ ಎಂದಳು. ನೀನು ಮದುವೆಯಾಗಲು ಒಪ್ಪಿದರೆ ನಿನಗೋಸ್ಕರ ಇಲ್ಲೇ ಇರಲು ಪ್ರಯತ್ನಿಸುವೆ ಎಂದು ಅವನು ಪರಿಪರಿಯಾಗಿ ಕೇಳಿಕೊಂಡ. ಅದಕ್ಕೆ ಒಪ್ಪದ ದೇವಿಕಾ, ನೋ, ಖಂಡಿತ ನನಗೆ ಮದುವೆಯಾಗಲು ಇಷ್ಟ ಇಲ್ಲ ಜೀವನ್, ನೀನು ಬಲವಂತ ಮಾಡಬೇಡ ಎಂದಳು ಕಡಾಖಂಡಿತವಾಗಿ. ಮನೆಯಲ್ಲಿ ನನಗೆ ಹುಡುಗಿಯನ್ನು ನೋಡಿದ್ದಾರೆ, ನಾನು ಇಂಡಿಯಾಗೆ ಹೋದ ತಕ್ಷಣ ಮದುವೆ ಮಾಡ್ತಾರೆ, ನೀನೇ ಬಂದು ಬಿಡು ಪ್ಲೀಸ್, ಬೇಕು ಎನಿಸಿದರೆ ಮದುವೆಯಾಗಿ ವಾಪಸ್ ಇಲ್ಲಿಗೆ ಬರೋಣ ಎಂದು ಗೋಗರೆದ. ನೀನು ಮದುವೆ ಮಾಡಿಕೊಂಡು ಹೊಸ ಬದುಕು ಶುರು ಮಾಡು, ನಾನು ಮತ್ತೆ ನಿನ್ನ ಜೀವನದಲ್ಲಿ ಬರುವುದಿಲ್ಲ, ನಿನ್ನ ಮುಂದಿನ ಬದುಕಿಗೆ ನನ್ನಿಂದ ಯಾವುದೇ ತರಹದ ತೊಂದರೆ ಆಗೋದಿಲ್ಲ, ನೀನು ಇಂಡಿಯಾಗೆ ಹೋದ್ಮೇಲೆ ನಿನ್ನ ಕಾಂಟ್ಯಾಕ್ಟ್ ಮಾಡೋದಿಲ್ಲ ಎಂದು ಹೇಳಿದ್ಲು. ನೋಡು, ನನ್ನ ಇಂಡಿಯಾದ ನಂಬರ್ ಕೊಟ್ಟಿರ್ತೀನಿ, ನೀನೇನಾದರೂ ಮನಸ್ಸು ಬದಲಾಯಿಸಿದರೆ, ನನ್ನನ್ನು ಮರೆಯಲಾಗದಿದ್ದರೆ ಕಾಲ್ ಮಾಡು, ಸ್ವಲ್ಪ ದಿನ ಮದುವೆ ಮುಂದೂಡಿ ನಿನಗಾಗಿ ಕಾಯ್ತಾ ಇರುವೆ ಎಂದು ಹೇಳಿ ಅವನು ವಾಪಸ್ ಇಂಡಿಯಾಗೆ ಬಂದ. ದೇವಿಕಾ ಅಮೇರಿಕಾದಲ್ಲಿ ಒಬ್ಬಂಟಿಯಾಗಿ ಇದ್ಲು. ಇನ್ಯಾರ ಜೊತೆಗೆ ಇರಲು ಮನಸ್ಸು ಬರಲಿಲ್ಲ. ಅವನು ಕೊಟ್ಟ ನಂಬರನ್ನು ಎಲ್ಲೋ ಬಿಸಾಡಿದ್ಲು.
ಸಿಲ್ಲಿ ಈ ಜೀವನ್, ಅವನನ್ನು ಮರೆಯಲು ಆಗದಿದ್ರೆ ಫೋನ್ ಮಾಡು ಎನ್ನುತ್ತಾನೆ. ಒಳ್ಳೆ ಪಾರ್ಟ್ನರ್ ಆಗಿದ್ದ, ಹಾಗಂತ ಅವನಿಗೆ ಸಿಟ್ಟು ಹಠ ಎಲ್ಲವೂ ನನ್ನಂತೆ ಇತ್ತು. ತಮ್ಮಿಬ್ಬರ ನಡುವೆ ಜಗಳ ವಾಗ್ವಾದ ಎಲ್ಲವೂ ಇತ್ತಲ್ವ. ಮದುವೆಯಾಗಿದ್ದಿದ್ರೆ ತಾನೇ ಮೇಲು ಎನ್ನುವ ಅಹಂ ಅವನಲ್ಲೂ ಇರ್ತಾ ಇತ್ತು. ಗಂಡ ಎನ್ನುವ ಪಟ್ಟವೇ ಹಾಗೆ. ಎನಿವೆ ಬೇರೆಯವಳನ್ನು ಮದುವೆಯಾಗಿ ಸುಖವಾಗಿರಲಿ ಎಂದು ಮನದಲ್ಲೇ ಯೋಚಿಸಿದ್ಲು. ಸ್ವಲ್ಪ ದಿನ ಯಾರೂ ಬೇಡ, ಒಂಟಿಯಾಗಿ ಇರೋಣ ಎಂದುಕೊಂಡು ಹಾಗೆ ಮೂರು ತಿಂಗಳು ಕಳೆಯಿತು. ಒಂದು ದಿನ ತನ್ನ ದೇಹದಲ್ಲಿ ಬದಲಾವಣೆ ಆದ ಹಾಗ ಅನಿಸಿತು. ಡಾಕ್ಟರ್ ಬಳಿ ಹೋದಾಗ ಪ್ರೆಗ್ನೆಂಟ್ ಎಂದು ತಿಳಿಯಿತು. ಛೇ, ಇದೇನಾಯಿತು? ಎಷ್ಟು ಎಚ್ಚರಿಕೆಯಿಂದ ಇದ್ದೆ, ಯಾಕೆ ಹೀಗಾಯಿತು? ಜೀವನ್ ಇಂಡಿಯಾಗೆ ಹೋಗುವ ಮೊದಲು ಒಂದು ವಾರ ಇಬ್ಬರು ಎಲ್ಲ ಕಡೆ ಸುತ್ತಾಡಿ ಎಂಜಾಯ್ ಮಾಡಿದ್ದರು. ಬಹುಶಃ ಆಗ ಏನೋ ಎಡವಟ್ಟಾಗಿದೆ. ನಾಳೆ ಡಾಕ್ಟರ್ ಬಳಿ ಹೋಗಿ ಮೊದಲು ತೆಗೆಸಬೇಕು ಎಂದು ಡಾಕ್ಟರ್ ಅಬಾರ್ಷನ್ ಮಾಡಿಸಿದರೆ ನಿಮ್ಮ ಆರೋಗ್ಯಕ್ಕೆ ತುಂಬ ಕಷ್ಟ, ಮಾಡಿಸುವುದು ಬೇಡ ಎಂದರು. ಏನು ಮಾಡಬೇಕೆಂದು ತಿಳಿಯದೆ, ಇಲ್ಲ ಡಾಕ್ಟರ್, ನಾವು ಲಿವಿಂಗ್ ಟುಗೆದರ್ ಆಗಿದ್ದೆ, ಬೈ ಮಿಸ್ಟೇಕ್ ಆಗಿದೆ ಎಂದಳು. ದೇವಿಕಾ, ಈಗಿದನ್ನು ರಿಮೂವ್ ಮಾಡಿದರೆ ನಿಮ್ಮ ಜೀವಕ್ಕೆ ಅಪಾಯ. ನಿಮ್ಮ ಪಾರ್ಟ್ನರ್ ಜೊತೆ ಹೇಳಿ ಮ್ಯಾರೇಜ್ ಆಗಿಬಿಡಿ, ಇಲ್ಲಾಂದರೆ ಸಿಂಗಲ್ ಪೇರೆಂಟಾಗಿ ಮಗುವನ್ನು ಬರ ಮಾಡಿಕೊಳ್ಳಿ ಎಂದರು ಡಾಕ್ಟರ್. ಯೋಚಿಸುವೆ ಎಂದು ಹೇಳಿ ವಾಪಸ್ ಬಂದಳು. ಈಗ ಬೇರೆ ದಾರಿ ಇಲ್ಲ ಎಂದು ನೆನೆಸಿ ಜೀವನ್ಗೆ ಇರುವ ವಿಷಯ ಹೇಳಬೇಕು ಎಂದು ಅವನನ್ನು ಕಾಂಟ್ಯಾಕ್ಟ್ ಮಾಡಲು ಪ್ರಯತ್ನಿಸಿದ್ಲು. ಅವನು ಕೊಟ್ಟ ನಂಬರನ್ನು ಎಲ್ಲೋ ಬಿಸಾಡಿದ್ಲು. ಅವನ ಗೆಳೆಯನನ್ನು ಭೇಟಿಯಾಗಬೇಕು ಎನ್ನುತ್ತಾ ಹಾಗೆ ತಿಂಗಳು ಕಳೆದೇ ಹೋಯಿತು. ನಂತರ ಕಷ್ಟಪಟ್ಟು ಅವನ ಗೆಳೆಯನನ್ನು ಹುಡುಕಿದ್ಲು. ಅವನಿಗೆ ಇವರ ವಿಷಯ ತಿಳಿದಿತ್ತು. ಹಾಯ್ ದೇವಿಕಾ, ಹೇಗಿದ್ದೀರಾ? ಈಗ ಯಾರ ಜೊತೆ ಇದ್ದೀರಾ ಎಂದು ಕೇಳಿದ ಮಧುಸೂದನ್. ಒಬ್ಬಳೇ ಇದ್ದೀನಿ ಮಧು, ಯಾಕೋ ಜೀವನ್ ಇಂಡಿಯಾಗೆ ಹೋದ್ಮೇಲೆ ಯಾರ ಫ್ರೆಂಡ್ಶಿಪ್ ಬೇಡ ಎನಿಸಿತು ಎಂದು ಹೇಳಿ ಜೀವನ್ ಬಗ್ಗೆ ಕೇಳಿದ್ಲು. ಜೀವನ್ ಇಲ್ಲಿಂದ ಹೋದ ಎರಡು ತಿಂಗಳಲ್ಲೇ ಮದುವೆಯಾದ ಎಂದು ವಾಟ್ಸಪ್ನಲ್ಲಿ ಕಳುಹಿಸಿದ ಇನ್ವಿಟೇಷನ್ ತೋರಿಸಿದ. ಓ ಹೌದಾ ಎಂದು ವಾಪಸ್ ಬಂದು ತಾನಿನ್ನೂ ಜೀವನ್ ಬದುಕಿನಲ್ಲಿ ಪ್ರವೇಶಿಸಬಾರ್ದು, ಒಂಟಿಯಾಗಿಯೇ ಮಗುವನ್ನು ಸಾಕಬೇಕು ಎಂದು ನಿರ್ಧರಿಸಿದಳು ದೇವಿಕಾ. ವಿಧಿ ಇಲ್ಲದೆ ತಾಯಿ ತಂದೆಗೆ ವಿಷಯ ತಿಳಿಸಿದ್ಲು. ನೀನು ನಮ್ಮ ಮಗಳೇ ಅಲ್ಲ, ನಮಗೆ ಫೋನ್ ಮಾಡಬೇಡ ಎಂದು ಕೂಗಾಡಿದ್ರು ತಂದೆ ಜಗದೀಶ್. ಅವನು ಯಾರಾದರೂ ಸರಿ, ಅವನನ್ನೇ ಮದುವೆ ಮಾಡ್ಕೋ ಎಂದರು ಪಾರ್ವತಮ್ಮ. ಇಲ್ಲ ಅಮ್ಮ, ಈ ವಿಷಯ ತಿಳಿದಾಗ ನಾನು ಹಾಗೆ ಯೋಚಿಸಿದೆ. ಆದರೆ ನಾನವನನ್ನು ಮದುವೆಯಾಗಲು ನಿರಾಕರಿಸಿದ ಕಾರಣ ಮನೆಯವರ ಬಲವಂತಕ್ಕೆ ಬೇರೆ ಮದುವೆಯಾಗಿದ್ದಾನೆ. ಅಲ್ಲದೆ ಅವನು ಈಗ ಅಮೇರಿಕಾದಲ್ಲಿ ಇಲ್ಲ, ಅವನಿಗೆ ಈ ವಿಷಯ ತಿಳಿದಿಲ್ಲ ಎಂದಳು ದೇವಿಕಾ. ನಿನ್ನ ಜೊತೆ ಇದ್ದು ಹೇಗೆ ಇನ್ನೊಂದು ಹುಡುಗಿಯನ್ನು ಮದುವೆಯಾದ? ಈಗ ಫೋನ್ ಮಾಡಿ ಹೀಗಾಗಿದೆ ಎಂದು ಹೇಳು, ನಿನ್ನನ್ನು ಮದುವೆ ಮಾಡಿಕೊಳ್ಳಲಿ ಎಂದರು ಪಾರ್ವತಮ್ಮ ನೋವಿನಿಂದ.
ಸುಮ್ಮನಿರಮ್ಮ, ನಾನೇ ಅವನಿಗೆ ಇನ್ನು ನಿನ್ನ ಜೀವನದಲ್ಲಿ ಬರುವುದಿಲ್ಲ, ಮದುವೆ ಮಾಡ್ಕೋ ಎಂದು ಮಾತು ಕೊಟ್ಟಿರುವೆ. ಈಗ ಹಳ್ಳಿಗುಗ್ಗು ತರಹ ಮತ್ತೆ ಮದುವೆಯಾಗು ಎಂದು ಕೇಳಲ್ಲ. ಹೋಗಮ್ಮ, ಈಗ ನಾನು ಮಗುವನ್ನು ಹೆರಲು ನಿರ್ಧರಿಸಿದ್ದೇನೆ. ಸಿಂಗಲ್ ಪೇರೆಂಟಾಗಿ ಮಗುವನ್ನು ಬೆಳೆಸುತ್ತೇನೆ. ನಿನಗೆ ಸಾಧ್ಯ ಆದರೆ ಇಲ್ಲಿಗೆ ಬಾ, ಇಲ್ಲಾಂದರೆ ನಾನು ಸಹಾಯಕರನ್ನು ಇಟ್ಕೊಂಡು ಒಂಟಿಯಾಗಿಯೇ ಇರುವೆ. ಯಾವ ಮುಖ ಇಟ್ಕೊಂಡು ಬಂಧು ಬಳಗದವರ ಮುಂದೆ ಮದುವೆ ಇಲ್ಲದೆ ಮಗಳು ಬಸುರಿ ಎಂದು ಹೇಳಲಿ? ನೀನು ತುಂಬ ಬುದ್ಧಿವಂತೆ ಎಂದು ಎಲ್ಲರ ಮುಂದೆ ಹೊಗಳಿ ಕೊಂಡಾಡಿದೆ. ನೀನು ನೋಡಿದರೆ ನಮ್ಮ ಮಾನವನ್ನು ಹರಾಜು ಹಾಕ್ಬಿಟ್ಟೆ. ಸಮಾಜದಲ್ಲಿ ಮಾನವನಾಗಿ ಬದುಕುವುದು ತಿಳಿಯದ ನಿನಗೆ ಎಷ್ಟು ವಿದ್ಯೆ ಬುದ್ಧಿ ಇದ್ರೇನು ಪ್ರಯೋಜನ ಎಂದರು ತಾಯಿ. ಅಮ್ಮ ಪ್ಲೀಸ್ ಸುಮ್ಮನಿರು, ಕಾಲ ಬದಲಾಗಿದೆ, ನಿನಗೆ ಅರ್ಥ ಆಗೋದಿಲ್ಲ ಎಂದು ಫೋನ್ ಇಟ್ಲು. ಸಹಾಯಕ್ಕೆ ಇಬ್ಬರು ನಾನಿಯನ್ನು ಇಟ್ಕೊಂಡು ಮಗುವನ್ನು ಹೆತ್ತಳು. ಮನಸ್ಸು ತಡೆಯದೆ ಪಾರ್ವತಮ್ಮ ಮಾತ್ರ ಬಂದು ಆರು ತಿಂಗಳು ಬಂದು ಮಗಳ ಜೊತೆಗಿದ್ದರು. ಊರಿನಲ್ಲಿ ದೇವಿಕಾ ಅಲ್ಲೇ ಮದುವೆಯಾಗಿದ್ದಾಳೆ ಎಂದು ಸುಳ್ಳು ಹೇಳಿದರು. ಅರೆ ಪಾರ್ವತಮ್ಮ, ನಮಗೆ ಹೇಳಲೇ ಇಲ್ವಲ್ಲ ಎಂದು ಎಲ್ಲರೂ ಕೇಳತೊಡಗಿದರು. ನಮಗೇ ಗೊತ್ತಿರಲಿಲ್ಲ, ಫೋನ್ ಮಾಡಿ ಬರಲು ಹೇಳಿದ್ಲು. ನಾವು ಕೋಪ ಮಾಡಿಕೊಂಡು ಹೋಗಿರಲಿಲ್ಲ, ಯಾರಿಗೂ ಹೇಳಲಿಲ್ಲ. ಯಾಕಂದರೆ ಮದುವೆಯಾಗದೆ ಮಗುವ ಎಂದು ಊರೆಲ್ಲ ಜನ ಆಡಿಕೊಳ್ತಾರೆ ಎಂದು ಸುಳ್ಳು ಹೇಳಿ ಮಾನ ಮುಚ್ಕೊಂಡ್ರು. ತನಗೆ ಪರಿಚಿತರಿರುವವರು ಇಂಡಿಯಾಗೆ ಬಂದು ಮತ್ತೆ ವಾಪಸ್ ಅಮೇರಿಕಾಗೆ ಬರುವಾಗ ಅವರ ಸಂಗಡ ಪಾರ್ವತಮ್ಮನನ್ನು ಕರೆದುಕೊಂಡು ಬರಲು ಅರೇಂಜ್ ಮಾಡಿದ್ದಳು. ಜಗದೀಶ್ಗೆ ಇಷ್ಟವಿಲ್ಲದಿದ್ದರೂ ಹೆಂಡತಿಯನ್ನು ಕಳುಹಿಸಿಕೊಟ್ರು. ಕೇಳಿದವರ ಬಳಿ ಸುಳ್ಳು ಹೇಳಲು ಮನಸ್ಸು ಬಾರದೆ ನಿಜ ಹೇಳಲು ಆಗದೆ ಮನದಲ್ಲಿ ಕೊರಗಿದರು. ಬಂಧು ಬಳಗ ಸ್ನೇಹಿತೆಯರ ಮನೆಗೂ ಹೋಗದೆ ಒಂಟಿಯಾಗಿ ಮನೆಯಲ್ಲಿ ಇರತೊಡಗಿದರು. ದೇವರೇ, ನಮಗೆ ಮಕ್ಕಳಾಗದಿದ್ದರೂ ಚಿಂತೆ ಇರಲಿಲ್ಲ, ಇಂತಹ ಮಗಳನ್ನು ಯಾಕೆ ಕೊಟ್ಟೆ ಎಂದು ದೇವರ ಮುಂದೆ ಕುಳಿತು ಕಣ್ಣೀರು ಹಾಕ್ತಾಯಿದ್ರು. ಆರು ತಿಂಗಳು ಪಾರ್ವತಮ್ಮ ಮಗಳು ಮೊಮ್ಮಗುವಿನ ಜೊತೆ ಕಳೆದರು. ಗಂಡ ಒಂಟಿಯಾಗಿ ಇರ್ತಾರೆಂದು ವಾಪಸ್ ಇಂಡಿಯಾಗೆ ಬಂದರು. ಅಮೇರಿಕಾದಲ್ಲೇ ಇದ್ದರೂ ಪಾರ್ವತಮ್ಮನಿಗೆ ಗಂಡನದೇ ಯೋಚನೆಯಾಗಿತ್ತು. ಆದರೂ ಮಗಳಿಗೆ ಬಾಣಂತನ ಮಾಡಲೇಬೇಕು, ಇನ್ನು ಅಲ್ಲೇ ಇದ್ದರೆ ಇಲ್ಲಿ ಇವರೇನು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಎಂಬ ಭಯ ಅವರಿಗಿತ್ತು. ದೇವಿಕಾ ಒಮ್ಮೆ ಫೋನ್ ಮಾಡಿ, ಅಮ್ಮ ನೀನು ಅಪ್ಪ ಇಲ್ಲಿಗೆ ಬಂದುಬಿಡಿ, ನಿಮಗೆ ಊರಿನಲ್ಲಿ ಇನ್ಯಾರಿದ್ದಾರೆ ಎಂದು ಕರೆದಳು. ಬೇಡಮ್ಮ ತಾಯಿ, ಕಂಡು ಕೇಳದ ಊರಿನಲ್ಲಿ ಹೇಗಿರುವುದು? ನಮ್ಮ ದೇಶ ನಮ್ಮೂರು ನಮಗೆ ಹೆಚ್ಚು, ನಮ್ಮ ಹಿರಿಯರು ಬಾಳಿ ಬದುಕಿದ ಊರಿದು, ನಾವು ಇಲ್ಲಿಯೇ ಇರುತ್ತೇವೆ ಎಂದರು ಪಾರ್ವತಮ್ಮ. ಇತ್ತ ದೇವಿಗೆ ಯಾರ ಜೊತೆ ಇರಲು ಮನಸ್ಸು ಬರಲಿಲ್ಲ. ಮಗುವನ್ನು ನೋಡುತ್ತಾ ಮುದ್ದು ಮಾಡುತ್ತಾ ಇದ್ದ ಅವಳಿಗೆ ಯಾರ ಸಹವಾಸ ಬೇಕೆನಿಸಲಿಲ್ಲ. ಮಗುವಿನ ಜೊತೆ ಒಂಟಿಯಾಗಿ ಇದ್ದಳು. ಮಗುವಿನ ಆಟ ಪಾಠ ನೋಡುತ್ತಾ ಖುಷಿಯಾಗಿದ್ಲು. ಅವಳು ಪ್ರೆಗ್ನೆಂಟ್ ಆಗಿದ್ದಾಗ ಒಬ್ಬ ಸಹಾಯಕಳನ್ನು ಇಟ್ಕೊಂಡಿದ್ದಳು.
ಅವಳು ದೇವಿಕಾಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ಈಗಲೂ ಅವಳನ್ನೇ ಜೊತೆಗೆ ಇಟ್ಟುಕೊಂಡಿದ್ದಳು. ದೇವಿಕಾ ಕೆಲಸಕ್ಕೆ ಹೋದಾಗ ಅವಳೇ ಮಗುವನ್ನು ನೋಡ್ಕೋತಾ ಇದ್ಲು. ತಿಂಗಳಿಗೊಮ್ಮೆ ಅಪ್ಪ ಅಮ್ಮನ ಬಳಿ ಎರಡು ಮಾತನಾಡಿ ಆರೋಗ್ಯ ವಿಚಾರಿಸ್ತಾ ಇದ್ಲು. ಮಗಳಿಗೆ ಎರಡು ವರ್ಷವಾದಾಗ ಒಂದು ಹದಿನೈದು ದಿನದ ಮಟ್ಟಿಗೆ ಊರಿಗೆ ಬಂದಿದ್ಲು. ಜಗದೀಶ್ ಮಗಳ ಜೊತೆ ಸರಿಯಾಗಿ ಮಾತನಾಡಲೇ ಇಲ್ಲ. ಮೊಮ್ಮಗಳನ್ನು ಮಾತ್ರ ಮುದ್ದು ಮಾಡಿದರು. ಅಪ್ಪ ತನ್ನಿಂದಲೇ ಹೀಗಾಗಿದ್ದಾರೆ, ಅವರು ತುಂಬ ಮೌನಿಯಾಗಿದ್ದಾರೆ, ಎಲ್ಲರ ಜೊತೆಗೂ ಮಾತನಾಡುವುದನ್ನು ಬಿಟ್ಟಿದ್ದಾರೆ. ಮೂರು ಹೊತ್ತು ದೇವರ ಮನೆ, ಇಲ್ಲಾಂದರೆ ಆಧ್ಯಾತ್ಮದ ಪುಸ್ತಕ ಓದುವುದು ಇವರ ಹವ್ಯಾಸವಾಗಿತ್ತು. ಮೊದಲೆಲ್ಲ ಎಷ್ಟು ಲವಲವಿಕೆಯಿಂದ ಇದ್ರು, ಈಗ ಹೀಗಾಗಿರುವುದು ತನ್ನಿಂದಲೇ ಎಂದು ದೇವಿಕಾಗೆ ಅರಿವಾಯಿತು. ಮತ್ತೊಮ್ಮೆ ಹೆತ್ತವರನ್ನು ತನ್ನ ಜೊತೆ ಬರಲು ಕರೆದಳು. ಅವರು ಬರುವುದಿಲ್ಲ ಎಂದಾಗ ವಾಪಸ್ ಅಮೇರಿಕಾಕ್ಕೆ ಹೋದ್ಲು. ಮಗಳಿಗೆ ನಾಲ್ಕು ವರ್ಷವಾಯಿತು. ದೇವಿಕಾಳ ಯೋಚನೆಯಲ್ಲೇ ಕೊರಗಿ ಕೊರಗಿ ಅಪ್ಪ ಹೋಗಿಬಿಟ್ಟರೆಂದು ಇಂಡಿಯಾಗೆ ಬಂದಳು ದೇವಿಕಾ. ತಾಯಿ ಒಂಟಿಯಾಗಿರುತ್ತಾರೆಂದು ಇಂಡಿಯಾದಲ್ಲಿ ಇರಲು ತೀರ್ಮಾನಿಸಿದ್ಲು. ಅಮ್ಮ, ನಾನಿನ್ನು ನಿನಗೆ ಜೊತೆಯಾಗಿ ಇಂಡಿಯಾದಲ್ಲೇ ಇರ್ತೀನಿ. ಶಿವಮೊಗ್ಗದಲ್ಲಿ ಇರೋದು ಬೇಡ, ಬೆಂಗಳೂರಿನಲ್ಲಿ ಮನೆ ಮಾಡುವೆ, ಅಲ್ಲಿ ನನಗೆ ಒಳ್ಳೆಯ ಕೆಲಸ ಸಿಗುತ್ತದೆ ಎಂದಳು. ದೇವಿಕಾಳಿಂದ ಎಲ್ಲರೂ ಆಡಿಕೊಳ್ತಾರೆ ಎನ್ನುವ ಕಾರಣಕ್ಕೆ ಬಂಧು ಬಳಗದವರ ಮನೆಗೆ ಹೋಗುವುದನ್ನೇ ನಿಲ್ಲಿಸಿದ್ದರು ಜಗದೀಶ್ ಮತ್ತು ಪಾರ್ವತಮ್ಮ. ಈಗ ಪಾರ್ವತಮ್ಮನವರಿಗೆ ಇಲ್ಲಿ ಒಂಟಿಯಾಗಿ ಇರುವುದು ಕಷ್ಟ ಎಂದು ಅವರಿಗೆ ತಿಳಿದಿತ್ತು. ಹೆಚ್ಚು ಹಠ ಮಾಡದೆ ಮಗಳ ಜೊತೆಗೆ ಬೆಂಗಳೂರಿಗೆ ಹೋದರು. ಯಾವಾಗಲೂ ತಮ್ಮ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ ದೇವಮ್ಮನನ್ನು ಜೊತೆಗೆ ಕರೆದುಕೊಂಡು ಬಂದರು. ದೇವಿಕಾ ಹೇಳಿದಂತೆ ಅವಳಿಗೆ ಬೆಂಗಳೂರಿನಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿತು. ಪಾರ್ವತಮ್ಮ ಮಾತ್ರ ಅಕ್ಕಪಕ್ಕದವರಲ್ಲಿ ಅಳಿಯ ವಿದೇಶದಲ್ಲಿ ಇರುವರೆಂದು ಸುಳ್ಳು ಹೇಳಿ ಮರ್ಯಾದೆ ಕಾಪಾಡಿಕೊಂಡರು. ಆದರೆ ದೇವಿಕಾಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಕೇಳಿದವರಿಗೆ ತಾನು ಮದುವೆಯಾಗಿಲ್ಲ, ಸಿಂಗಲ್ ಪ್ಯಾರೆಂಟ್ ಎಂದು ಹೇಳ್ತಾ ಇದ್ಲು. ಹೋದಲ್ಲಿ ಬಂದಲ್ಲಿ ಮಗುವಿನ ತಂದೆ ಎಲ್ಲಿ ಎಂದು ಕೇಳ್ತಾ ಇದ್ರು. ತಾನು ಸಿಂಗಲ್ ಪ್ಯಾರೆಂಟ್ ಅಂದರೆ ವಿಚಿತ್ರವಾಗಿ ಬೆಂಗಳೂರಿನಲ್ಲಿ ತುಂಬ ನೆಂಟರು ಪರಿಚಿತ ಇದ್ದವರು ಇವಳಿಗೆ ಯಾರ ಮನೆಗಳಿಗೂ ಹೋಗಲು ಬೇಸರ ಆಗ್ತಾ ಇತ್ತು. ಮಗಳನ್ನು ಸ್ಕೂಲಿಗೆ ಸೇರಿಸುವಾಗಲೂ ತಂದೆಯ ಹೆಸರು ಕೇಳಿದರು. ಸಿಂಗಲ್ ಪ್ಯಾರೆಂಟ್ ಎಂದು ತನ್ನ ಹೆಸರನ್ನೇ ಕೊಟ್ಲು. ತಂದೆಯ ಹೆಸರು ಹೇಳಿ ಮೇಡಮ್ ಎಂದಾಗ ಪ್ರಿನ್ಸಿಪಾಲರ ರೂಮಿಗೆ ಹೋಗಿ, ನಾನು ಮದುವೆಯಾಗಿಲ್ಲ, ಮಗಳಿಗೆ ಅಪ್ಪ ಅಮ್ಮ ಎರಡೂ ನಾನೇ, ನನ್ನ ಹೆಸರನ್ನು ಬರೆಯಲು ಹೇಳಿ, ತಲೆ ಹರಟೆ ಮಾಡ್ತಾರೆ ನಿಮ್ಮ ಸಿಬ್ಬಂದಿ, ಅವರಿಗೆ ಹೇಳಿದಷ್ಟು ಬರೆಯಲು ಹೇಳಿ, ಇಲ್ಲಾಂದರೆ ನಾನು ಬೇರೆ ಸ್ಕೂಲ್ಗೆ ಸೇರಿಸ್ತೇನೆ ಎಂದಳು. ಸ್ಕೂಲ್ಗೆ ಹೆಚ್ಚು ಡೊನೇಷನ್ ಕೊಡಲು ದೇವಿಕಾ ಒಪ್ಪಿದ್ದಲ್ಲದೆ ಮಗುವಿನ ಹುಟ್ಟಿದ ಸ್ಥಳ ಅಮೇರಿಕಾ ಎಂಬ ಕಾರಣಕ್ಕೆ ಪ್ರಿನ್ಸಿಪಾಲ್ ನಾನು ಹೇಳುವೆ, ನೀವು ಡೀಟೇಲ್ಸ್ ಕೊಟ್ಟು ಹೋಗಿ ಎಂದು ಗೌರವ ಸೂಚಿಸಿದರು. ಸ್ಕೂಲ್ಗೆ ಸೇರಿದ ಮಗುವಿಗೂ ಸಹ ನಿನಗೆ ಅಪ್ಪ ಇಲ್ವಾ, ನಿನ್ನ ಅಪ್ಪನ ಹೆಸರೇನು ಎಂದು ಬೇರೆ ಮಕ್ಕಳು ಕೇಳ್ತಾ ಇದ್ರು. ಮಗಳು ಮನೆಗೆ ಬಂದು, ನನ್ನ ಅಪ್ಪ ಯಾರು, ನನಗೆ ಯಾಕೆ ಅಪ್ಪ ಇಲ್ಲ, ಎಲ್ಲರಿಗೂ ಅಪ್ಪ ಇದ್ದಾರೆ, ನನಗ್ಯಾಕಿಲ್ಲ ಎಂದು ಕೇಳಿದಳು. ದೇವಿಕಾ ಕೋಪದಿಂದ, ಅಪ್ಪ ಅಪ್ಪ ಅಪ್ಪ, ಎಲ್ಲಿ ಹೋದರೂ ಅಪ್ಪನ ಹೆಸರು ಮೊದಲು ಕೇಳ್ತಾರೆ, ಅದಕ್ಕೆ ನನಗೆ ಈ ಇಂಡಿಯಾ ಇಷ್ಟ ಇಲ್ಲ ಎಂದು ಕೂಗಾಡಿದ್ಲು.
ಸರಿ ಮಮ್ಮಿ, ನನಗೆ ಅವರನ್ನು ತೋರಿಸಬೇಡಿ, ಆದರೆ ಹೆಸರು ಹೇಳಿ ಸಾಕು. ಎಲ್ಲರೂ ತಮ್ಮ ಹೆಸರಿನ ಮುಂದೆ ಅಪ್ಪನ ಹೆಸರು ಸೇರಿಸಿದ್ದಾರೆ, ನನ್ನ ಹೆಸರು ಮಾತ್ರ ಸ್ವೀಟಿ ಅಷ್ಟೇನಾ ಎಂದು ಕೇಳಿದಳು. ಮಗಳು ಅಪ್ಪನ ಹೆಸರೇನು ಎಂದು ಪದೇ ಪದೇ ಕೇಳಿದಾಗ ದೇವಿಕಾಳಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ನಿಧಾನಕ್ಕೆ ಅಕ್ಕಪಕ್ಕದ ಜನ ಎರಡು ವರ್ಷವಾಯಿತು ನಿಮ್ಮ ಅಳಿಯ ಒಂದ್ಸಲ ಬರಲೇ ಇಲ್ಲ ಎಂದು ಕೇಳಲು ಆರಂಭಿಸಿದರು. ಜೊತೆಗೆ ಗುಸುಗುಸು ಮಾತನಾಡ್ತಾ ಇದ್ರು. ಇದರಿಂದ ಪಾರ್ವತಮ್ಮನವರಿಗೆ ಅವಮಾನವಾಗಿ ಇಲ್ಲೂ ಮನೆಯಿಂದ ಹೊರಗೆ ಹೋಗದೆ ಒಳಗೆ ಇರತೊಡಗಿ ಮನದಲ್ಲೇ ಕೊರಗತೊಡಗಿದರು. ನೋಡು, ನಿನ್ನ ಕೆಟ್ಟ ನಿರ್ಧಾರದಿಂದ ಎಷ್ಟೊಂದು ಅವಾಂತರಗಳು. ನಮ್ಮ ಸುತ್ತಮುತ್ತಲಿನ ಸಮಾಜ ಇರುವಂತೆ ನಾವಿರಬೇಕು. ಬೇರೇನೋ ಮಾಡ್ತೀನಿ ಅಂತ ಹೋದರೆ ಸಾಕಷ್ಟು ಅವಮಾನ ಪಡಬೇಕು. ನಿನ್ನ ಹೆತ್ತ ತಪ್ಪಿಗೆ ನಿಮ್ಮಪ್ಪ ಕೊರಗಿ ಕೊರಗಿ ಸತ್ತರು. ನೀನೇ ಬುದ್ಧಿವಂತಳು ಎಂದು ಹೆತ್ತವರಿಗೆ ಎಷ್ಟು ನೋವು ಕೊಟ್ಟೆ. ಅವನನ್ನು ಕಾಂಟ್ಯಾಕ್ಟ್ ಮಾಡಿ ನಿಜ ವಿಷಯ ಹೇಳಿ ಮಗುವಿಗೆ ಅಪ್ಪನನ್ನು ತೋರಿಸು ಎಂದು ಪಾರ್ವತಮ್ಮ ಮಗಳಿಗೆ ತಿಳಿ ಹೇಳಿದರು. ನೋನೋ, ಅದು ಸಾಧ್ಯ ಇಲ್ಲ, ಅವನ ಬದುಕನ್ನು ಹಾಳು ಮಾಡೋದಿಲ್ಲ ಎಂದಳು. ಹೋಗ್ಲಿ, ಬೇರೆ ಯಾರನ್ನಾದರೂ ಮದುವೆ ಮಾಡ್ಕೊ, ನಿನಗೂ ಜೊತೆಯಾಗುತ್ತದೆ, ಮಗುವಿಗೂ ಅಪ್ಪ ಸಿಕ್ಕ ಹಾಗಾಗುತ್ತದೆ. ನಮ್ಮ ನೆಂಟರಲ್ಲೇ ಡೈವೋರ್ಸ್ ಆಗಿರುವ ಒಬ್ಬ ಹುಡುಗ ಬೆಂಗಳೂರಿನಲ್ಲೇ ಇದ್ದಾನಂತೆ, ವಿಚಾರಿಸೋಣ ಎಂದು ಕೇಳಿದರು. ಬೇಡ ಅಮ್ಮ, ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ನಿನಗೆ ಎಷ್ಟು ಸಲ ಹೇಳಲಿ. ಈ ಇಂಡಿಯಾದಲ್ಲಿ ಇದ್ದರೆ ಹೀಗೆ, ಅಪ್ಪ ಯಾರು, ಏನು ಕೆಲಸ ಅಂತ ನೂರೆಂಟು ಪ್ರಶ್ನೆಗಳು. ಇಲ್ಲಿಯ ಜನಕ್ಕೆ ಬೇರೆಯವರ ಬಗ್ಗೆ ಆಡಿಕೊಳ್ಳದೆ ಅವರ ಬಗ್ಗೆ ಮಾತನಾಡದೇ ಇದ್ದರೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ. ಅಮ್ಮ, ನಾನು ಇನ್ಮೇಲೆ ಇಲ್ಲಿ ಇರುವುದೇ ಬೇಡ. ನನಗೆ ಅಮೇರಿಕಾದಲ್ಲಿ ಕೆಲಸ ಸಿಕ್ಕಿದೆ, ಇನ್ನು ಆರು ತಿಂಗಳು ಬಿಟ್ಟು ಅಲ್ಲಿಗೆ ಹೊರಟು ಹೋಗೋಣ. ಅಲ್ಲಿ ನಮ್ಮನ್ನು ಅವಮಾನ ಪಡಿಸುವವರು ಯಾರೂ ಇರುವುದಿಲ್ಲ. ಅಲ್ಲಿ ಇದೆಲ್ಲ ಕಾಮನ್, ಒಬ್ಬರ ಬದುಕಲ್ಲಿ ಇನ್ನೊಬ್ಬರು ಇಣುಕಿ ನೋಡುವುದಿಲ್ಲ ಎಂದು ರೇಗಿದಳು ದೇವಿಕಾ. ಪಾರ್ವತಮ್ಮನಿಗೆ ಕುಳಿತರೆ ನಿಂತರೆ ಮಗಳದ್ದೇ ಯೋಚನೆ. ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಮುದ್ದು ಮುದ್ದಾಗಿದ್ದಳು, ಎಷ್ಟು ಬುದ್ಧಿವಂತಳು. ಎಲ್ಲರೂ ನಿಮ್ಮ ಮಗಳು ವಿದ್ಯೆ ಬುದ್ಧಿ ಸೌಂದರ್ಯದಲ್ಲಿ ಎಲ್ಲರಿಗಿಂತ ಮುಂದೆ ಎಂದು ನಮ್ಮನ್ನು ಹೆಮ್ಮೆಯಿಂದ ನೋಡ್ತಾ ಇದ್ರು. ತಾನೂ ಅಷ್ಟೇ ಶಾರದೆಯ ಕೃಪಾ ಕಟಾಕ್ಷದಿಂದ ಇಷ್ಟು ಅಪ್ರತಿಮ ಸೌಂದರ್ಯದ ಅತಿ ಬುದ್ಧಿವಂತಿಕೆಯ ಮಗಳು ಹುಟ್ಟಿದ್ದಾಳೆ ಎಂದು ಬೀಗುತ್ತಿದ್ದೆ. ಅದೇ ಬುದ್ಧಿವಂತಿಕೆ, ಅದೇ ಸೌಂದರ್ಯ ಅವಳ ಬಾಳಿಗೆ ಮುಳುವಾಯಿತು. ಬುದ್ಧಿ ಕಡಿಮೆ ಇದ್ದರೆ ಇಂಡಿಯಾದಲ್ಲೇ ಇರ್ತಾ ಇದ್ಲು, ವಿದೇಶಕ್ಕೆ ಹೋಗ್ತಾ ಇರಲಿಲ್ಲ. ನೋಡಲು ರೂಪಸಿ ಆಗಿಲ್ಲದಿದ್ದರೆ ಯಾರೂ ಅವಳನ್ನು ಇಷ್ಟಪಡ್ತಾ ಇರಲಿಲ್ಲ. ಎಲ್ಲ ನಮ್ಮ ಹಣೆ ಬರಹ ಎಂದು ಯೋಚಿಸಿ ಯೋಚಿಸಿ ಕೊರಗತೊಡಗಿದರು. ಮನದಲ್ಲೇ ಕೊರಗಿ ಕೊರಗಿ ತುಂಬ ಕ್ಷೀಣಿಸತೊಡಗಿದರು. ಅಮೇರಿಕಕ್ಕೆ ಹೋದ್ಮೇಲೆ ಸರಿಯಾಗುತ್ತಾರೆ ಎಂದುಕೊಂಡಳು ದೇವಿಕಾ. ಆದರೆ ಅಮೇರಿಕಕ್ಕೆ ಹೋಗುವ ಮೊದಲೇ ಪಾರ್ವತಮ್ಮನವರು ಇದ್ದಕ್ಕಿದ್ದಂತೆ ಈ ಲೋಕ ಬಿಟ್ಟು ಹೋದಾಗ ದೇವಿಕಾ ಅಕ್ಷರಶಃ ಒಂಟಿಯಾದ್ಲು.
ಅಮ್ಮನ ಕಾರ್ಯಗಳನ್ನು ಮುಗಿಸಿ ಶಿವಮೊಗ್ಗಕ್ಕೆ ಬಂದ ದೇವಿಕಾ ಇದ್ದ ತಮ್ಮ ಪೂರ್ವಿಕ ಆಸ್ತಿಯಲ್ಲಿ ಒಂದು ಚಿಕ್ಕ ಮನೆಯನ್ನು ಬಿಟ್ಟು ಉಳಿದದ್ದನ್ನೆಲ್ಲ ಮಾರಿದ್ಲು. ಚಿಕ್ಕಂದಿನಿಂದಲೂ ಇವರ ಮನೆಯಲ್ಲೇ ಇದ್ದ ದೇವಮ್ಮನಿಗೆ ಆ ಚಿಕ್ಕ ಮನೆಯನ್ನು ಕೊಟ್ಲು. ತಾನು ಬೆಂಗಳೂರಿನಲ್ಲಿ ಇರುವವರೆಗೆ ತನ್ನ ಜೊತೆ ಇರು, ನಂತರ ವಾಪಸ್ ಬಂದು ಶಿವಮೊಗ್ಗದ ಈ ಮನೆಯಲ್ಲಿ ಇರು ಎಂದು ದೇವಮ್ಮನಿಗೆ ಹೇಳಿದ್ಲು. ಬೆಂಗಳೂರಿನ ಕೆಲಸಕ್ಕೆ ರಿಸೈನ್ ಮಾಡಿ ಅಮೇರಿಕಕ್ಕೆ ಹೋಗಲು ನಿರ್ಧರಿಸಿದಳು ದೇವಿಕಾ. ಹೋಗುವ ಮೊದಲು ಒಮ್ಮೆಯಾದರೂ ಜೀವನನ್ನು ಭೇಟಿಯಾಗಬೇಕು ಎಂದು ಮನಸ್ಸು ತೂಗುಯ್ಯಾಲೆಯಾಡಿತು. ಅವನನ್ನು ಭೇಟಿ ಮಾಡುವುದು ಬೇಡ, ಅವನು ಹೆಂಡತಿ ಮಕ್ಕಳೊಡನೆ ಸುಖವಾಗಿರಲಿ. ಮಗುವಿಗೆ ತಂದೆಯ ಪರಿಚಯ ಮಾಡಿಸಿ ಮನದಲ್ಲಿ ಗೊಂದಲ ಎಬ್ಬಿಸೋದು ಬೇಡ. ತಾನು ಸಿಂಗಲ್ ಪೇರೆಂಟ್ ಆಗಿಯೇ ಇರುವೆ. ಅಮೇರಿಕಾದಲ್ಲಿ ಇದು ಕಾಮನ್. ಮಗಳು ಸ್ವಲ್ಪ ದೊಡ್ಡವಳಾದ ಮೇಲೆ ಹೇಳಿದ್ರಾಯ್ತು ಎಂದುಕೊಂಡಳು. ಅಂದು ಭಾನುವಾರ. ಮಗಳು ಹಾಗೂ ಸಹಾಯಕ್ಕೆಂದು ಜೊತೆಗಿದ್ದ ದೇವಮ್ಮನ ಜೊತೆಗೆ ಮಾಲ್ಗೆ ಬಂದಿದ್ದಳು ದೇವಿಕಾ. ಆಗ ಅಚಾನಕ್ಕಾಗಿ ಜೀವನ್ ಭೇಟಿಯಾದ. ಅವನು ದೇವಿಕಾಳನ್ನು ನೋಡಿ ಹರ್ಷದಿಂದ, ಹಾಯ್ ದೇವಿ, ಸರ್ಪ್ರೈಸ್, ಯಾವಾಗ ವಾಪಸ್ ಬಂದೆ ಇಂಡಿಯಾಗೆ ಎಂದು ಕೇಳಿದ ಜೀವನ್. ಆಗಲೇ ಎರಡು ವರ್ಷವಾಯಿತು, ಮತ್ತೆ ಮುಂದಿನ ತಿಂಗಳು ತಿರುಗಿ ಅಮೇರಿಕಾಗೆ ವಾಪಸ್ ಹೋಗ್ತೇನೆ ಎಂದು ನಿಧಾನಕ್ಕೆ ಹೇಳಿದ್ಲು ದೇವಿಕಾ. ಓ, ನಿನ್ನ ಭೇಟಿಯಾಗದೆ ಆರೇಳು ವರ್ಷವಾಯಿತು, ಇನ್ನೂ ಹಾಗೇ ಇದೆಯಾ, ಸೋ ಬ್ಯೂಟಿಫುಲ್ ಎನ್ನುತ್ತಾ ಅವಳನ್ನು ಮೆಚ್ಚುಗೆಯಿಂದ ನೋಡಿದ ಜೀವನ್. ಮಮ್ಮಿ ಐಸ್ ಕ್ರೀಮ್ ಎಂದು ಕೈ ಹಿಡಿದು ಎಳೆದ ಮಗಳಿಗೆ, ಸ್ವೀಟಿ ಅಜ್ಜಿ ಕೊಡಿಸ್ತಾರೆ ಹೋಗು ಎಂದು ತನ್ನ ಜೊತೆ ಸಹಾಯಕ್ಕಿದ್ದ ದೇವಮ್ಮನಿಗೆ ಐಸ್ ಕ್ರೀಮ್ ಕೊಡಿಸು, ಅಷ್ಟರಲ್ಲಿ ಬರ್ತೇನೆ ಎಂದು ಕಳುಹಿಸಿದಳು. ಮಗಳ ಹಾಯ್ ಸ್ವೀಟಿ ಎಂದು ಮಗುವಿನ ಗಲ್ಲ ಹಿಡಿದು ಹೇಳಿದ. ಮಗು ಕೂಡ ಹಾಯ್ ಎನ್ನುತ್ತಾ ಅಜ್ಜಿ ಜೊತೆ ಐಸ್ ಕ್ರೀಮ್ ತಿನ್ನಲು ಓಡಿದಳು. ಹೇಳು ದೇವಿ, ಮತ್ತೇನು ಸಮಾಚಾರ? ಯಾವಾಗ ಮದುವೆ ಮಾಡಿಕೊಂಡೆ? ಇಷ್ಟು ದೊಡ್ಡ ಮಗಳಿದ್ದಾಳೆ, ಎಲ್ಲಿ ಮಗುವಿನ ಅಪ್ಪ ಎಂದು ಕೇಳಿದ ಜೀವನ್. ಮನದಲ್ಲೇ ನೀನೇ ಕಣೋ ಅವಳ ಅಪ್ಪ ಎಂದುಕೊಂಡರು ಬಾಯಿ ಬಿಟ್ಟು ಹೇಳದೆ ಮಾತು ಬದಲಾಯಿಸುತ್ತಾ, ಇರೋ ಮಾರಾಯ, ನೀನಿನ್ನೂ ಬದಲಾಗಿಲ್ಲ, ಒಂದೇ ಸಲ ಸಾವಿರ ಪ್ರಶ್ನೆ ಕೇಳುವುದನ್ನು ನಿಲ್ಲಿಸಿಲ್ಲ ಎಂದಳು ದೇವಿಕಾ. ಅದ್ಸರಿ, ಎಲ್ಲಿ ನಿನ್ನ ಹೆಂಡತಿ, ಮಕ್ಕಳು ಮರಿ ಇದ್ದಾರಾ ಎಂದು ದೇವಿಕಾ ಕೇಳಿದಾಗ ತಮಾಷೆ ಮಾಡ್ತಾ ಇದ್ದ ಜೀವನ್ನ ಮುಖ ಒಮ್ಮೆಲೆ ಇಳಿದು ಹೋಯಿತು. ಅದು ಗಮನಿಸಿದ Devika, is everything all right ಎಂದು ಕೇಳಿದಾಗ, ದೇವರು ನನಗೆ ಮೋಸ ಮಾಡಿಬಿಟ್ಟ, ಪ್ರೀತಿಸಿದ ನೀನೂ ಸಿಗಲಿಲ್ಲ, ಮದುವೆಯಾದ ಹೆಂಡತಿ ಕೂಡ ತುಸು ಅವಸರ ಎಂಬಂತೆ ಮದುವೆಯಾಗಿ ಎರಡು ವರ್ಷ ಕಳೆಯುವುದರ ಒಳಗೆ ನನ್ನನ್ನು ಬಿಟ್ಟು ಸ್ವರ್ಗ ಸೇರಿದ್ಲು ಎನ್ನುತ್ತಾ ಭಾವುಕನಾದ. ಸಾರಿ ಜೀವನ್, ಈ ವಿಷಯ ಕೇಳಿ ನಾನು ನಿನ್ನ ಮನಸ್ಸಿಗೆ ತುಂಬ ನೋಯಿಸಿದೆ. ಅಂದಹಾಗೆ ಅವರಿಗೆ ಏನಾಗಿತ್ತು ಅಂತ ಹೇಳಬಹುದಾ?
ಮದುವೆಯಾದ ಒಂದೇ ವರ್ಷಕ್ಕೆ ನಾವು ತಂದೆ ತಾಯಿಯಾಗುವ ಸೂಚನೆ ಸಿಕ್ಕಿತು. ಸಂತೋಷದ ಉತ್ತುಂಗದಲ್ಲಿದ್ದ ನಮಗೆ ಡಾಕ್ಟರ್ನಿಂದ ಆದ ಒಂದು ಸಣ್ಣ ಎಡವಟ್ಟಿನಿಂದಾಗಿ ಡೆಲಿವರಿ ಸಮಯದಲ್ಲಿ ತಾಯಿ ಮಗು ಇಬ್ಬರು ಪ್ರಾಣ ಬಿಟ್ಟರು ಎನ್ನುತ್ತಾ ಮೌನಿಯಾಗಿ ನಿಂತ. ಸ್ವಲ್ಪ ಹೊತ್ತು ಇಬ್ಬರ ನಡುವೆಯೂ ಮಾತುಕತೆ ಇಲ್ಲ. ಸ್ವಲ್ಪ ಹೊತ್ತು ಮೌನಿಯಾಗಿದ್ದ ಜೀವನ್, ನನ್ನ ವಿಷಯ ಬಿಟ್ಟಾಕು ದೇವಿ, ನಿನ್ನ ಬಗ್ಗೆ ಹೇಳು, ನಿನ್ನ ಗಂಡ ಇಲ್ಲಿ, ನೀನು ಸುಖವಾಗಿ ಇದೆಯಾ ತಾನೆ? ಜೀವನ್ನ ಕತೆ ಕೇಳಿ ಭಾವುಕಳಾಗಿದ್ದ ದೇವಿ, ಜೀವನ್, ನಾನು ನಿನಗೊಂದು ಮುಖ್ಯವಾದ ವಿಷಯ ತಿಳಿಸ್ಬೇಕು. ಎಲ್ಲಿ ನಿನ್ನ ಸಂಸಾರ ಹಾಳಾಗುತ್ತೋ ಅಂತ ಇಷ್ಟು ಹೊತ್ತು ಸುಮ್ಮನಿದ್ದೆ. ಏನದು ದೇವಿ? ಅದು ಸ್ವೀಟಿ ನಿನ್ನ ಮಗಳು ಎನ್ನುತ್ತಾ ನಡೆದ ಎಲ್ಲ ವಿಷಯವನ್ನು ಅವನಿಗೆ ವಿವರಿಸುತ್ತಾಳೆ. ಜೀವನ್ಗೆ ಸ್ವೀಟಿ ತನ್ನ ಕುಡಿ ಎಂಬುದು ತಿಳಿದು ತುಂಬಾ ಖುಷಿಯಾಯಿತು. ಐಸ್ ಕ್ರೀಮ್ ಸವಿಯುತ್ತಾ ತಾಯಿಯ ಬಳಿ ಬಂದ ಸ್ವೀಟಿಯನ್ನು ಜೀವನ್ ಎತ್ತಿ ಮುದ್ದಾಡಿದ. ಜೀವನದಲ್ಲಿ ಮುಖ್ಯವಾದುದನ್ನು ಕಳೆದುಕೊಂಡಿದ್ದ ದೇವಿ ಮತ್ತೆ ಜೀವನ್ನ ಆಗಮನದಿಂದ ಎಲ್ಲವನ್ನೂ ಪಡೆದುಕೊಂಡಳು. ಜೀವನದಲ್ಲಿ ಸಾಕಷ್ಟು ನೊಂದಿದ್ದ ಜೀವನ್ ಮತ್ತೊಮ್ಮೆ ದೇವಿಯ ಜೊತೆ ಬಾಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಆಕೆ ಕೂಡ ಖುಷಿಯಿಂದ ಒಪ್ಕೊಂಡ್ಳು. ಆದರೆ ಮೊದಲಿನ ತರಹ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇರಲು ಬಯಸದೆ ದೇವಸ್ಥಾನದಲ್ಲಿ ಸರಳವಾಗಿ ಮದುವೆಯಾದರು. ಇದೇ ಕೆಲಸವನ್ನು ನಾನು ಮುಂಚಿತವಾಗಿ ಮಾಡಿದ್ದಿದ್ರೆ ಇಂದು ಅಪ್ಪ ಅಮ್ಮನನ್ನು ಇಷ್ಟು ಬೇಗ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲವೆಂದು ದೇವಿಕಾ ಪ್ರತಿದಿನ ಪಶ್ಚಾತ್ತಾಪದ ಕಣ್ಣೀರು ಹಾಕ್ತಾ ಇದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.